ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಅಭಿಮನ್ಯುವಿನ ಮಗನ ಬಗ್ಗೆ ತಿಳಿದುಕೊಳ್ಳೋಣ. ಪರೀಕ್ಷಿತ ಮಹಾರಾಜ ಅಭಿಮನ್ಯುವಿನ ಪತ್ನಿ ಉತ್ತರೆಯ ಗರ್ಭದಲ್ಲಿ ಪಾಂಡವರ ಏಕಮಾತ್ರ ವಂಶದವರನ್ನು ಬೆಳೆಯುತ್ತಿದ್ದನು. ಅಶ್ವತ್ಥಾಮನ ಆ ಗರ್ಭ ಬಾಲಕನನ್ನು ನಾಶಗೊಳಿಸಲು ಬ್ರಹ್ಮಾಸ್ತ್ರವನ್ನು ಉಪಯೋಗಿಸಿದನು. ಉತ್ತರೆಯು ಅಂತರಾಳೆ ಭಗವಾನ್ ಶ್ರೀಕೃಷ್ಣನಲ್ಲಿ ಗರ್ಭಸ್ಥ ಶಿಶುವನ್ನು ರಕ್ಷಿಸಬೇಕೆಂದು ಪ್ರಾರ್ಥಿಸಿದಳು. ಭಗವಾನ್ ಶ್ರೀಕೃಷ್ಣನು ಸೂಕ್ಷ್ಮ ರೂಪವನ್ನು ಧರಿಸಿ ಉತ್ತರೆಯ ಗರ್ಭವನ್ನು ಪ್ರವೇಶಿಸಿದರು. ಗರ್ಭದಲ್ಲಿರುವ ಶಿಶುವು ಒಂದು ಪ್ರಚಂಡ ತೇಜಸ್ಸು ನಾಲ್ಕು ಕಡೆಗಳಿಂದ ಸುತ್ತುವರೆದು ತನ್ನನ್ನು ಭಸ್ಮವಾಗಿಸಲು ಬರುತ್ತಿದ್ದ ಬರುತ್ತಿದೆ ಎಂದು ನೋಡುತ್ತಾ ಭಗವಂತನನ್ನು ಅಂಗುಷ್ಟ ಗಾತ್ರದಲ್ಲಿ ಜ್ಯೋತಿರ್ಮಯ ರೂಪದಿಂದ ತನ್ನ ಗದೆಯನ್ನು ಸುತ್ತಲೂ ಬೀಸುತ್ತಾ ಆ ಪ್ರಚಂಡ ತೇಜಸ್ವಿನಿಂದ ತನ್ನನ್ನು ರಕ್ಷಿಸುತ್ತಿರುವೆನೆಂದು ನೋಡಿದನು. ಜನ್ಮದ ಸಮಯದಲ್ಲಿ ಬ್ರಹ್ಮಾಸ್ತ್ರದ ಪ್ರಭಾವದಿಂದ ಬಾಲಕನು ಸತ್ತಂತೆಯೇ ಹುಟ್ಟಿದ್ದನು. ಅದೇ ಸಮಯದಲ್ಲಿ ಭಗವಾನ್ ಶ್ರೀಕೃಷ್ಣನು ಪ್ರಸೂತಿ ಗೃಹಕ್ಕೆ ಬಂದು ಬಾಲಕನನ್ನು ಬದುಕಿಸಿದ್ದನು. ಮುಂದೆ ಇದೇ ಬಾಲಕನು ಪರೀಕ್ಷಿತ ಎಂಬ ಹೆಸರಿನಿಂದ ವಿಖ್ಯಾತನಾದನು. ಪಾಂಡವರ ಮಹಾಪ್ರಸ್ಥಾನದ ಬಳಿಕ ಭಗವಂತನ ಪರಮಭಕ್ತನಾದ ಪರೀಕ್ಷಿತರಾಜನು ಶ್ರೇಷ್ಠ ಬ್ರಾಹ್ಮಣರ ಮಾರ್ಗದರ್ಶನದಲ್ಲಿ ರಾಜ್ಯವನ್ನು ಆಳತೊಡಗಿದನು. ಅವನು ಉತ್ತರೆಯ ಪುತ್ರಿ ಯಾದ ಇರಾವತಿಯೊಂದಿಗೆ ವಿವಾಹದಲ್ಲಿ ಆಕೆಯಿಂದ ಜನಮೇಜಯನಿ ಮೊದಲಾದ ನಾಲ್ಕು ಪುತ್ರರನ್ನು ಪಡೆದುಕೊಂಡನು. ಅವನು ಕೃಪಾಚಾರ್ಯರನ್ನು ಆಚಾರ್ಯನಾಗಿಸಿಕೊಂಡು ಗಂಗಾ ತಟದಲ್ಲಿ ಮೂರು ಅಶ್ವಮೇಧ ಯಜ್ಞಗಳನ್ನು ಮಾಡಿದನು. ಒಂದು ದಿನ ಪರೀಕ್ಷಿತ್ ರಾಜನು ಒಂದು ಎತ್ತನ್ನು ನೋಡಿದನು. ಅದರ ಮೂರು ಕಾಲುಗಳನ್ನು ಕುಂಟಾಗಿದ್ದವು. ಕೇವಲ ಒಂದು ಕಾಲು ಮಾತ್ರ ನೆಟ್ಟಗಿತ್ತು. ಅದರ ಪಕ್ಕದಲ್ಲಿ ಒಂದು ಹಸು ಕಣ್ಣೀರನ್ನು ಸುರಿಸುತ್ತಾ ದುಃಖಿತವಾಗಿ ನಿಂತಿತ್ತು. ಒಂದು ಕಪ್ಪು ಬಣ್ಣದ ಶೂದ್ರನು ರಾಜನಂತೆ ವೇಷವನ್ನು ತೊಟ್ಟುಕೊಂಡು ಕೈಯಲ್ಲಿ ದೊಣ್ಣೆಯನ್ನು ಹಿಡಿದುಕೊಂಡು ಆ ಹಸು ಮತ್ತು ಎತ್ತುಗಳನ್ನು ಬಡಿಯುತ್ತಿದ್ದನು. ಆ ಹಸು ಭೂದೇವಿಯಾಗಿದ್ದು ಎತ್ತು ಸಾಕ್ಷಾತ್ ಧರ್ಮವೇ ಆಗಿದೆ. ಹಾಗೂ ಅವರನ್ನು ಹೊಡೆಯುತ್ತಿದ್ದ ಶೂದ್ರನು ಕಲಿಪುರುಷನಾಗಿದ್ದಾನೆ ಎಂದು ತಿಳಿದಾಗ ಪರೀಕ್ಷಿತನು ಕಲಿಯನ್ನು ಕೊಲ್ಲಲು ಖಡ್ಗವನ್ನು ಎತ್ತಿಕೊಂಡನು.
ಶೂದ್ರರೂಪಿ ಕಲಿಯು ತನ್ನ ರಾಜ ಚಿಹ್ನೆಗಳನ್ನು ಕಿತ್ತೆಗೆದು ಮಹಾರಾಜ ಪರೀಕ್ಷಿತನ ಕಾಲುಗಳಲ್ಲಿ ಬಿದ್ದು ಬಿಟ್ಟನು. ಮಹಾರಾಜನು ಶರಣು ಬಂದು ಅವನನ್ನು ಕ್ಷಮಿಸಿ ಅವನಿಗೆ ತನ್ನ ರಾಜ್ಯದ ಸೀಮೆಯಿಂದ ಹೊರಗೆ ಹೋಗಲು ನಿರ್ದೇಶಿಸಿದನು. ಕಲಿಯು ಪ್ರಾರ್ಥಿಸಿದನು, ಮಹಾರಾಜನೇ, ನೀನು ಚಕ್ರವರ್ತಿ ಸಾಮ್ರಾಟನಾಗಿರುವೆ, ನಾನೂ ಕೂಡ ನಿನ್ನ ಪ್ರಜೆಯಾಗಿರುವೆನು. ಅದರಿಂದ ನನಗೂ ವಾಸಿಸುವ ಯಾವುದಾದರೂ ಸ್ಥಾನವನ್ನು ಕಲ್ಪಿಸಿ ಕೊಡುವ ಕೃಪೆ ಮಾಡು. ಮಹಾರಾಜನು ಕಲಿಯ ನಿವಾಸಕ್ಕೆ ಜೂಜು, ಹೆಂಡ, ಪರಸತಿ, ಹಿಂಸೆ ಹಾಗೂ ಬಂಗಾರ ಈ ಐದು ಸ್ಥಾನಗಳನ್ನು ನಿರ್ಧರಿಸಿ ಕೊಟ್ಟನು. ಒಂದು ದಿನ ಪರೀಕ್ಷಿತ್ ರಾಜನು ಬೇಟೆ ಮಾಡಲು ಕಾಡಿಗೆ ಹೋಗಿದ್ದನು. ಹಸಿವು ಬಾಯಾರಿಕೆಯಿಂದ ವ್ಯಾಕುಲನಾಗಿ ಅವನು ಒಂದು ಋಷಿಯ ಆಶ್ರಮವನ್ನು ಸಮಾಧಿ ಸ್ಥಾನದಿಂದ ಕುಳಿತಿದ್ದ ಋಷಿಯ ಬಳಿಯಲ್ಲಿ ಕುಡಿಯಲು ನೀರನ್ನು ಕೇಳಿದನು. ರಾಜನು ಬಂದಿರುವುದು ಋಷಿಗೆ ತಿಳಿಯದೆ ಹೋಯಿತು. ಋಷಿಯು ಬೇಕಂತಲೇ ನನ್ನ ಅಪಮಾನ ಮಾಡುತ್ತಿದ್ದಾನೆ ಎಂದು ರಾಜನು ತಿಳಿದನು. ಅವನು ಕಲಿಯಿಂದ ಪ್ರಭಾವಿತನಾದ ಕಾರಣ ಋಷಿಯ ಋಷಿಯು ಕತ್ತಿನಲ್ಲಿ ಒಂದು ಸತ್ತಿರುವ ಹಾವನ್ನು ಹಾಕಿ ರಾಜಧಾನಿಗೆ ಮರಳಿದನು. ರಾಜನ ದುಷ್ಟಕಾರ್ಯವು ಋಷಿಮುನಿಗೆ ತಿಳಿದಾಗ ಅವನು ಇಂದಿನಿಂದ ಏಳನೆಯ ದಿನ ತಕ್ಷಕನು ಕಡಿದು ರಾಜನ ಮೃತ್ಯುವಾಗಲಿ ಎಂದು ಶಾಪವನ್ನು ಕೊಟ್ಟರು. ಅರಮನೆಯನ್ನು ಸೇರುತ್ತದೆ. ಪರೀಕ್ಷಿತ್ ರಾಜ ಋಷಿಕುಮಾರ ಶಾಪದ ವೃತ್ತಾಂತವು ತಿಳಿಯಿತು. ಅವನು ತನ್ನ ಪುತ್ರನಾದ ಜನಮೇಜಯನಿಗೆ ರಾಜ್ಯವನ್ನು ಒಪ್ಪಿಸಿ ಗಂಗಾತೀರಕ್ಕೆ ಬಂದು ಪ್ರಾಯೋಪವೇಶವನ್ನು ಕೈಗೊಂಡು ಕುಳಿತನು. ಅಲ್ಲಿಗೆ ವಾಸುದೇವರೇ ಮೊದಲಾದ ಅನೇಕ ಋಷಿಗಳು ಆಗಮಿಸಿದ್ದರು. ಅದೇ ಸಮಯದಲ್ಲಿ ತಿರುಗಾಡುತ್ತಾ ಶ್ರೀ ಶುಕಮುನಿಗಳೂ ಅಲ್ಲಿಗೆ ಬಂದರು. ಪರೀಕ್ಷಿತನು ವಿಧಿವತವಾಗಿ ಅವರನ್ನು ಪೂಜಿಸಿ ಅವರಲ್ಲಿ ಮುಕ್ತಿಯ ಉಪಾಯವನ್ನು ಕೇಳಿದನು. ಶ್ರೀ ಶುಕಯೋಗಿಗಳು ಅವನಿಗೆ ಏಳು ದಿನಗಳವರೆಗೆ ಶ್ರೀಮದ್ಭಾಗವತದ ಪವಿತ್ರ ಕಥೆಯನ್ನು ಹೇಳಿದರು. ಶ್ರೀಮದ್ಭಾಗವತದ ಶ್ರವಣದಿಂದ ಪರೀಕ್ಷಿತನ ಮನಸ್ಸು ಪೂರ್ಣವಾಗಿ ಪರಮಾತ್ಮನಲ್ಲಿ ನೆಲೆಗೊಂಡಿತು. ಏಳನೆಯ ದಿನ ತಕ್ಷಕನು ಬಂದು ಕಡಿದರೂ ಅವನ ಪರಮಧಾಮವನ್ನು ಹೊಂದಿ ಮುಕ್ತನಾದನು. ಹೀಗೆ ಮುಂದಿನ ವಿಡಿಯೋಗಳನ್ನು ನಾನು ಮುಂದೆ ತಿಳಿಸುತ್ತೇನೆ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.